ನಾಳೆ ಆಗಸ್ಟ್ ನಾಲ್ಕನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ. ಭೀಮನ ಅಮಾವಾಸ್ಯೆಯ ದಿನ ರಾತ್ರಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಭೀಮನ ಅಮಾವಾಸ್ಯೆಯ ದಿನ ಬಿರಿಯಾನಿ ಎಲೆಯಿಂದ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನೀವು ಆಸೆ ಪಟ್ಟಂತಹ ಯಾವುದೇ ಕಾರ್ಯ ಆಗ್ಬೋದು, ಅತ್ಯಂತ ಶೀಘ್ರವಾಗಿ ಅದು ನೆರವೇರುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ. ಈ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅನ್ನೋ ಒಂದು ಪರ್ಟಿಕ್ಯುಲರ್ ಟೈಮಲ್ಲೇ ಯಾಕೆ ಮಾಡ್ಕೋಬೇಕು ಅಂದರೆ, ಆ ಸಮಯಕ್ಕೆ ನಮ್ಮ ಭೂಮಂಡಲದಲ್ಲಿ ವಿಶೇಷವಾದಂಥ ಶಕ್ತಿ ಇದೆ, ನಮ್ಮ ಬ್ರಹ್ಮಾಂಡದಲ್ಲಿ ವಿಶೇಷವಾದಂಥ ಶಕ್ತಿ ಇದೆ. ಆ ಸಮಯದಲ್ಲಿ ನಮ್ಮ ಇಚ್ಛೆಗಳನ್ನು, ಕೋರಿಕೆಗಳನ್ನು ನಾವು ಕೇಳ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನೆರವೇರುತ್ತೆ ಅಂತ ನಮಗೆ ಮ್ಯಾನಿಫೆಸ್ಟೇಷನಲ್ಲಿ ಕೂಡ ತಿಳಿಸ್ಕೊಡ್ತಾರೆ. ಆ ಬ್ರಹ್ಮಾಂಡದ ಶಕ್ತಿ ನಮ್ಮ ಕಡೆಗೆ ಆಕರ್ಷಿತವಾಗುತ್ತೆ. ಅದರಲ್ಲೂ ಅಮಾವಾಸ್ಯೆಯ ದಿನ ಈ ಒಂದು ಸಮಯದಲ್ಲಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನೀವು ಆಸೆ ಪಟ್ಟಂಥ ಎಲ್ಲ ಕಾರ್ಯಗಳು ಕೂಡ ನೆರವೇರುತ್ತೆ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಂಬಿಕೆಯಿಂದ, ಭಕ್ತಿಯಿಂದ ಸರಿಯಾದ ಸಮಯಕ್ಕೆ ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ನೀವು ಈ ಒಂದು ತಂತ್ರವನ್ನು ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಮುಖ್ಯವಾಗಿ ನಿಮಗೆ ಬೇಕಾಗಿರುವಂಥದ್ದು ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ. ಆ ಬಿರಿಯಾನಿ ಎಲೆ, ಪಲಾವ್ ಎಲೆ ಅಂತ ಏನು ಹೇಳ್ತೀವಿ, ಅದು ತುಂಬ ನೀಟಾಗಿರಬೇಕು. ಎಲ್ಲೂ ಕೂಡ ತೂತಾಗಿರುವಂಥದ್ದು, ಕಟ್ಟಾಗಿರುವಂಥದ್ದು ಆಗಿರಬಾರ್ದು. ಆ ರೀತಿಯಾದಂಥ ಒಂದು ಬಿರಿಯಾನಿ ಎಲೆನ ತೆಗೆದುಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ಅಮಾವಾಸ್ಯೆ ದಿನ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಅಮಾವಾಸ್ಯೆ ದಿನ ಅಂತಲೇ ಅಲ್ಲ, ಆದರೆ ಈ ದಿನ ಶ್ರೇಷ್ಠವಾದಂಥ ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ದಿನ ನಾವು ಮಾಡಿಕೊಂಡ್ರೆ ಬೇರೆ ದಿನಕ್ಕಿಂತ ಬೇಗ ಎಫೆಕ್ಟಿವ್ ಆಗಿ ಅದು ನಮಗೆ ಕೆಲಸವನ್ನು ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೂ ಮಾಡ್ಕೊಳ್ಬೋದು, ಹಾಗೆ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷಕ್ಕೂ ಮಾಡ್ಕೊಳ್ಬೋದು ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಮಾಡ್ಕೊಳ್ಳಿ. ಈ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಅನ್ನೋದು ಅತ್ಯಂತ ಶಕ್ತಿಯುತವಾದಂತಹ ಒಂದು ಸಮಯ. ಬ್ರಹ್ಮಾಂಡದಲ್ಲಿ ಈ ಸಮಯದಲ್ಲಿ ಎಲ್ಲರ ಗೋಚಾರ ನಮ್ಮ ನಮ್ಮ ಮೇಲಿರುತ್ತೆ, ಅಂದರೆ ಈ ಒಂದು ಭೂಮಿ ಮೇಲಿರುತ್ತೆ. ಈ ನಮ್ಮ ಇಚ್ಛಾನುಶಕ್ತಿಯನ್ನು ನಾವು ಬಳಸ್ಕೊಂಡು ಮ್ಯಾನಿಫೆಸ್ಟೇಷನ್ ಮುಖಾಂತರವಾಗಿ ಈ ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ಏನಾದರೂ ತೀರದಂಥ ಆಸೆಗಳು ಬಹಳಷ್ಟಿರುತ್ತೆ ಮನುಷ್ಯನಲ್ಲಿ. ಮನೆ ಮಾಡ್ಕೋಬೇಕು, ಕಾರ್ ಕೊಂಡ್ಕೊಳ್ಬೇಕು, ಹೈಯರ್ ಸ್ಟಡೀಸ್ ಮಾಡಬೇಕು, ಫಾರಿನ್ಗೆ ಟ್ರಾವೆಲ್ ಮಾಡಬೇಕು, ಟೂರ್ ಹೋಗಬೇಕು, ಹೀಗೆ ಮನುಷ್ಯನಿಗೆ ಒಂದಲ್ಲ ಒಂದು ರೀತಿಯ ಆಸೆಗಳು, ಕನಸುಗಳು ಇದ್ದೇ ಇರುತ್ತೆ. ಈ ಥರದ ಒಂದು ಕನಸುಗಳನ್ನು, ಆಸೆಗಳನ್ನು ಈಡೇರಿಸ್ಕೊಳ್ಬೇಕು ಅಂದರೆ ಈ ಸೂಕ್ತವಾದ ಸಮಯದಲ್ಲಿ, ಸೂಕ್ತವಾದಂತಹ ದಿನದಲ್ಲಿ ನೀವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಅದು ನೀವು ನಂಬಿಕೆಯಿಂದ ಮಾಡ್ಕೊಳ್ಳಿ, ಖಂಡಿತವಾಗಿ ನೆರವೇರುತ್ತೆ. ಈ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಸಮಯದಲ್ಲಿ ನೀವು ಮಾಡ್ಕೊಳ್ಳಿ. ಈ ದಿನದಿಂದ ಶುರು ಮಾಡ್ಕೊಳ್ಳಿ. ಇದನ್ನು ನೀವು ಸುಮಾರು ಒಂದು ಒಂಬತ್ತು ದಿವಸ ಅಥವಾ ಒಂದು ಇಪ್ಪತ್ತೊಂದು ದಿವಸ ಅಥವಾ ಒಂದು ಹನ್ನೊಂದು ದಿವಸ, ಈ ಮೂರು ದಿನದಲ್ಲಿ ನಿಮಗೆ ಮೂರು ದಿನ ಮಾಡೋಕ್ಕಾದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಈ ಹನ್ನೊಂದು ದಿವಸ ಮಾಡ್ಕೊಳ್ಳಿ, ಅಥವಾ ಒಂಬತ್ತು ದಿವಸ ಮಾಡ್ಕೊಳ್ಳಿ, ಅಥವಾ ಇಪ್ಪತ್ತೊಂದು ದಿವಸ ಮಾಡ್ಕೊಳ್ಳಿ, ಅಥವಾ ನೀವು ಒಂದು ಸತಿನಾದರೂ ಅಮಾವಾಸ್ಯೆ ಅಮಾವಾಸ್ಯೆಯಲ್ಲಿ ಆದರೂ ನೀವು ಮಾಡ್ಕೊಳ್ಳಿ. ಈ ದಿನ ಶುರು ಮಾಡಿ ಅಷ್ಟೇ. ಶುರು ಮಾಡಿದರೆ ಖಂಡಿತ ಇದು ನೆರವೇರುತ್ತೆ. ನೀವು ಇದಕ್ಕೆ ಒಂದು ಚೆನ್ನಾಗಿರುವಂತಹ ಒಂದು ಬಿರಿಯಾನಿ ಎಲೆಯನ್ನು ತೆಗೆದುಕೊಳ್ಳಿ. ಇದಕ್ಕೆ ನೀವು ಬಳಸಬೇಕಾಗಿರುವಂತಹ ಬಣ್ಣದ ಪೆನ್ನು ಅಂದರೆ ಹಸಿರು ಬಣ್ಣದ್ದು. ಹಸಿರು ಬಣ್ಣದ್ದು, ಕಪ್ಪು ಬಣ್ಣದ ಪೆನ್ನನ್ನು ಬಳಸ್ಲಿಕ್ಕೆ ಹೋಗಬೇಡಿ, ನೀಲಿ ಬಣ್ಣದ ಪೆನ್ನನ್ನು ಕೂಡ ಬಳಸ್ಲಿಕ್ಕೆ ಹೋಗಬೇಡಿ, ಕೆಂಪು ಕೂಡ ಬೇಡ. ಹಸಿರು ಬಣ್ಣದ ಪೆನ್ನು, ಸ್ಕೆಚ್ ಪೆನ್ನು, ಮಾರ್ಕರು ಯಾವುದಾದ್ರೂ ಒಂದು ತೆಗೆದುಕೊಳ್ಳಿ. ತೆಗೆದುಕೊಂಡು ಬಿಟ್ಟು ನಿಮ್ಮ ಇಚ್ಛೆಯನ್ನು, ನಿಮ್ಮ ಆಸೆಯನ್ನು ನೀವು ಏನು ಮಾಡಬೇಕು ಅನ್ನೋದು ನೀವು ಕರೆಕ್ಟಾಗಿ ನಿಮ್ಮ ಗುರಿ ಏನು, ಯಾವ ಕೆಲಸಕ್ಕೋಸ್ಕರ, ಒಂದೇ ವಿಷಯ ಆಗಿರಲಿ, ನನಗೆ ಕಾರು ಬೇಕು, ಮನೆ ಬೇಕು, ಸೈಟು ಬೇಕು, ಅದು ಬೇಕು, ಇದು ಬೇಕು ಅಂತ ಬರೆಯೋದಕ್ಕೆ ಹೋಗಬೇಡಿ. ಒಂದೇ ವಿಷಯ ಆಗಿರಲಿ, ಯಾವುದಾದ್ರೂ ಒಂದನ್ನು ಮಾತ್ರ ನೀವು ಕೇಳಿ, ಅದು ಪೂರ್ತಿಯಾದ ನಂತರ ಅಷ್ಟೇ ಇನ್ನೊಂದಕ್ಕೆ ನೀವು ಹೋಗ್ಬೇಕಾಗತ್ತೆ. ಹಾಗಾಗಿ ನಿಮ್ಗೆ ಏನು ಅರ್ಜೆಂಟಾಗಿ ನಿಮ್ಗೇನು ಬೇಕು, ಹಣ ಬೇಕು, ಏನೋ ಎಲ್ಲಿಂದನೋ ದುಡ್ಡು ಸ್ಟ್ರಕ್ ಆಗಿಬಿಟ್ಟಿದೆಯೋ, ಅಲ್ಲಿಂದ ದುಡ್ಡು ಬರಬೇಕಾಗಿದೆಯೋ, ಈ ರೀತಿ ನಿಮ್ಗೆ ಏನಾಗಬೇಕು ಅದನ್ನು ನೀವು ಆ ಒಂದು ಬಿರಿಯಾನಿ ಎಲೆಯ ಮೇಲೆ ನನಗೆ ಹತ್ತು ಲಕ್ಷ ಬರಬೇಕು, ನಾನು ಕಾರ್ ಕೊಂಡ್ಕೊಳ್ಬೇಕು, ಅಥವಾ ನನ್ನ ಮನೆ ಕೊಂಡ್ಕೊಳ್ಬೇಕು, ನಾನು ಸೈಟ್ ಖರೀದಿ ಮಾಡಬೇಕು, ಹೀಗೆ ನಿಮ್ಮ ಇಚ್ಛೆಯನ್ನು ಹಸಿರು ಬಣ್ಣದ ಪೆನ್ನಿನಲ್ಲಿ ಬರೆದು ಅನಂತರವಾಗಿ ಯಾವುದಾದ್ರೂ ಒಂದು ದೀಪನೋ ಕ್ಯಾಂಡಲ್ಲು ಏನಾದರೂ ಒಂದು ಹಚ್ಚಿಟ್ಕೊಳ್ಳಿ. ಹಚ್ಚಿಟ್ಕೊಂಡ್ಬಿಟ್ಟು ಕೆಳಗಡೆ ಒಂದು ಪೇಪರನ್ನು ಹಾಸ್ಕೊಳ್ಳಿ. ಪೇಪರನ್ನು ಹಾಸ್ಕೊಂಡು ಅದ್ರ ಮೇಲೆ ನೀವು ಆ ಒಂದು ಕ್ಯಾಂಡಲ್ಲು ದೀಪನ ಇಟ್ಕೊಳ್ಳಿ. ಇಟ್ಕೊಂಡ್ಬಿಟ್ಟು ಹಸಿರು ಬಣ್ಣದಲ್ಲಿ ನಿಮ್ಮ ಇಚ್ಛೆಯನ್ನು ಬರೆದ ನಂತರ ನೀವು ಬರಿಬೇಕಾಗಿರುವ ಸಂಖ್ಯೆಗಳನ್ನು ನಾನು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ನೀವು ನೋಡ್ಕೊಳ್ಳಿ. ಐದು ಐದು ಒಂದು ಒಂದು ಮೂರು ಆರು ಎಂಟು ಒಂಬತ್ತು ಈ ಒಂದು ನಂಬರ್ಗಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಐದು ಐದು ಒಂದು ಒಂದು ಮೂರು ಆರು ಎಂಟು ಒಂಬತ್ತು ಈ ನಂಬರ್ಗಳನ್ನ ನೀವು ಬರ್ಕೊಳ್ಳಿ. ಆ ನಂಬರ್ನ ನೀವು ಹಸಿರು ಬಣ್ಣದ ಪೆನ್ನಲ್ಲಿ ಬರೆದು ಅನಂತರವಾಗಿ ನೀವು ಆ ಒಂದು ಬಿರಿಯಾನಿ ಎಲೆಯನ್ನು ನೀವು ಸುಡಬೇಕಾಗುತ್ತೆ. ಸುಟ್ಬಿಟ್ಟು ಆ ಒಂದು ಏನಿದೆ ಕರೆಕ್ಟಾಗಿ ಹನ್ನೊಂದು ಗಂಟೆ ಹನ್ನೊಂದು ನಿಮಿಷಕ್ಕೆ ಕರೆಕ್ಟಾಗಿ ನೀವು ಟೈಮ್ ನೋಡಿಕೊಂಡು ಆ ಟೈಮಲ್ಲಿ ನಿಮ್ಮ ಇಚ್ಛೆನ ಹೇಳ್ಕೊಂಬಿಟ್ಟು ಬರೆದ್ಬಿಟ್ಟು ನೀವು ಇಚ್ಛೆನ ಹೇಳ್ಕೊಂಡು ಸುಟ್ಬಿಡಿ. ಒಂದು ನಿಮಿಷ ಆ ಕಡೆ ಈ ಕಡೆ ಆಗ್ದಂಗೆ ಕರೆಕ್ಟಾಗಿ ಗಮನದಲ್ಲಿ ಇಟ್ಕೊಂಡು ಈ ಒಂದು ಮ್ಯಾನಿಫೆಸ್ಟೇಷನ್ ಟ್ರಿಕ್ನ ಮಾಡ್ಕೊಳ್ಳಿ. ಇದೇ ಥರ ನೀವು ಪ್ರತಿ ಅಮಾವಾಸ್ಯೆಯಲ್ಲಿ ಮಾಡ್ಕೊತ ಹೋಗಿ, ಇಲ್ಲ ನೀವು ಹನ್ನೊಂದು ದಿವಸನೋ ಒಂಬತ್ತು ದಿವಸನೋ ಇಪ್ಪತ್ತೊಂದು ದಿವಸನೋ ಕಂಟಿನ್ಯೂಸ್ ಆಗಿ ಪ್ರತಿ ನೈಟ್ ಮಾಡಿ. ಇದನ್ನು ಮಾಡ್ತಾ ಇರುವಾಗ ಸಾಧ್ಯವಾದಷ್ಟು ನಿಮ್ಮ ಇಚ್ಛೆಗಳು ಯಾರಿಗೂ ಏನು ಗೊತ್ತಾಗ್ದಂಗೆ ಸೀಕ್ರೆಟಾಗಿ ಮಾಡಿಕೊಂಡ್ರೆ ಒಳ್ಳೆಯದು. ಸೀಕ್ರೆಟಾಗಿ ಮಾಡಿಕೊಂಡು ಒಂದು ಹನ್ನೊಂದು ದಿವಸನಾದರೂ ಮಾಡ್ಕೊಳ್ಳಿ, ಒಂಬತ್ತು ದಿವಸನಾದರೂ ಇಪ್ಪತ್ತೊಂದು ದಿವಸನಾದರೂ ಅನುಕೂಲಕ್ಕೆ ತಕ್ಕಾಗಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಆಗಲ್ಲ ಡೈಲಿ ಮಾಡೋದಕ್ಕೆ ಅಂದರೆ ಅಮಾವಾಸ್ಯೆ ಅಮಾವಾಸ್ಯೆಯಲ್ಲಿ ಈ ಒಂದು ಟೆಕ್ನಿಕ್ನ ನೀವು ಟ್ರೈ ಮಾಡಿ.
ಈಗ ಖಂಡಿತವಾಗಿ ಸಕ್ಸಸ್ ಸಿಗುತ್ತೆ. ಸಾಕಷ್ಟು ಜನ ಇದು ಟ್ರಿಕ್ಸ್ನ ಬಳಸ್ಕೊಂಡು ಮ್ಯಾನಿಫೆಸ್ಟೇಷನ್ ಮುಖಾಂತರವಾಗಿ ತುಂಬ ತುಂಬ ಹಣವನ್ನು ಗಳಿಸ್ಕೊಂಡು ಜೀವನದಲ್ಲಿ ಸಕ್ಸಸ್ಫುಲ್ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ಬಟ್ ಏನಂದರೆ ನಾವು ನಂಬಬೇಕು, ನಂಬಿಕೆಯಿಂದ ಮಾಡಬೇಕು. ನಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಗೊಂದಲ ಇರಬಾರ್ದು. ನಾವು ಯಾವುದೇ ರೀತಿ ಗೊಂದಲ ಇಲ್ಲದೆ ಕರೆಕ್ಟಾಗಿ ನಮ್ಮ ಆಸೆ ಏನು ಅನ್ನೋದು ಒಂದು ಬ್ರಹ್ಮಾಂಡದಲ್ಲಿ, ವಿಶ್ವದಲ್ಲಿ ನಾವು ಹೇಳೋದ್ರಿಂದ ಆ ಕ್ಷಣದಲ್ಲಿ ನಮಗೆ ನಾವು ಬೇಡ್ಕೊಂಡಂತಹ ಕಾರ್ಯ ಸಿದ್ಧಿ ಆಗತ್ತಂತಾನೆ ನಮಗೆ ಮ್ಯಾನಿಫೆಸ್ಟೇಷನ್ ಟ್ರಿಕ್ಸಲ್ಲಿ ಹೇಳ್ತಾರೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂಥ ಈ ನಂಬರ್ಗಳನ್ನು ಬರ್ಕೊಂಡು, ನಿಮ್ಮ ಇಚ್ಛೆಯನ್ನು ಬರ್ಕೊಂಡು, ಅನಂತರವಾಗಿ ಈ ರೀತಿ ನೀವು ಆ ಬಿರಿಯಾನಿ ಎಲೆಯನ್ನು ಒಂದು ಕ್ಯಾಂಡಲಲ್ಲೋ ಒಂದು ದೀಪದಲ್ಲೋ ಸುಟ್ಬಿಟ್ಟು ಅದರ ಪುಡಿ ಬರುತ್ತೆ ನೋಡಿ, ಆ ಒಂದು ಪುಡಿಯನ್ನು ನೀವು ಆ ಪೇಪರಲ್ಲಿ ಇಟ್ಟಿರ್ತೀರಲ್ವ, ಆ ಪೇಪರ್ನ ಆ ಪೇಪರಲ್ಲಿ ಆ ಪುಡಿನ ತೆಗೆದುಕೊಂಡೋಗಿ ನಿಮ್ಮದು ಬಾಲ್ಕನಿ ಇದ್ದರೆ ಬಾಲ್ಕನಿಯಲ್ಲೋ, ಮನೆ ಡೋರ್ ಮುಂದೆಯಲ್ಲೋ ಅಥವಾ ಕಿಟಕಿ ಹತ್ರದಲ್ಲೋ, ಒಟ್ಟಾರೆಯಾಗಿ ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಹೋಗಿ ಆ ಒಂದು ಪುಡಿಯನ್ನು ಎರಡು ಕೈಯಲ್ಲಿ ಅಂದರೆ ಪೇಪರ್ ಸಮೇತವಾಗಿ ಇಟ್ಕೊಂಡು ಅದನ್ನು ನೀವು ಉಫ್ ಅಂತ ಊದಬೇಕು. ಆಕಾಶ ನೋಡಿಕೊಂಡು ಉಫ್ ಅಂತ ಊದಬೇಕು. ಈ ರೀತಿ ಊದೋದ್ರಿಂದ ಆ ಪುಡಿ ನಮ್ಮ ಏನು ನಾವು ಈ ರೀತಿ ಮಾಡ್ತೀವಿ ಟ್ರಿಕ್ಸು, ಖಂಡಿತವಾಗೂ ಅದು ನಮ್ಮ ನಮ್ಮ ಇಚ್ಛೆಗಳನ್ನು ನೆರವೇರಿಸೋದಕ್ಕೆ, ಬ್ರಹ್ಮಾಂಡದಲ್ಲಿ ನಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಈ ಒಂದು ಮ್ಯಾನಿಫೆಸ್ಟೇಷನ್ ಟ್ರಿಕ್ ಖಂಡಿತವಾಗಿಯೂ ವರ್ಕ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಇದ್ರಲ್ಲಿ ಖಂಡಿತ ನೀವು ಯಶಸ್ಸನ್ನು ಕಾಣ್ತೀರಾ. ಮ್ಯಾನಿಫೆಸ್ಟೇಷನು ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ವಿಶ್ವ ನಾವು ಬೇಡಿದ್ದೆಲ್ಲ ಖಂಡಿತವಾಗ್ಲೂ ನೆರವೇರಿಸುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.